ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ರಾಜ್ಯ ಸರ್ಕಾರದ ವತಿಯಿಂದ ವಿಧಾನಸೌಧದಿಂದ ಕಂಠೀರವ ಒಳಾಂಗಣ ಕ್ರೀಡಾಂಗಣದವರೆಗೂ ಪರಿಸರ ನಡಿಗೆಯನ್ನು ಇಂದು ಆಯೋಜಿಸಿತು. ಈ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಅರಣ್ಯ, ಜೀವಿಶಾಸ್ತ್ರ ಮತ್ತು ಪರಿಸರ ಖಾತೆ ಸಚಿವ ಈಶ್ವರ ಖಂಡ್ರೆ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಭಾಗಿಯಾಗಿದ್ದರು. ಈ ವೇಳೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಒಂದು ಮಗು ಒಂದು ಗಿಡ ನೆಡಬೇಕು ಎನ್ನುವ ಆಶಯವನ್ನು ನಮ್ಮ ಸರ್ಕಾರ ಹೊಂದಿದೆ. ನೆಟ್ಟ ಗಿಡವನ್ನು ಪೋಷಿಸಲು ವಿದ್ಯಾರ್ಥಿಗಳು ಮುಂದಾಗಬೇಕು. ಹಸಿರೇ ಉಸಿರು ಎನ್ನುವ ಬದ್ಧತೆಯನ್ನು ಕಾಪಾಡಬೇಕಿದೆ. ಪರಿಸರ ಸಮತೋಲನದಲ್ಲಿ ಅರಣ್ಯ ಪಾತ್ರ ಮಹತ್ವದ್ದಾಗಿದೆ ಎಂದು ತಿಳಿಸಿದರು.
ಇವತ್ತು ನಮ್ಮ
ಪ್ರತಿಯೊಂದು ಮಗುವು ಒಂದು ಗಿಡವನ್ನು ನೆಟ್ಟು ಪೋಷಿಸಬೇಕು. ಈ ನಿಟ್ಟಿನಲ್ಲಿ ವಿದ್ಯಾಸಂಸ್ಥೆಗಳೊಂದಿಗೆ ಒಡಂಬಡಿಕೆ ಮಾಡಿಕೊಳ್ಳುವಂತೆ ಬೆಂಗಳೂರು ಮಹಾನಗರ ಪಾಲಿಕೆಗೆ ಸೂಚಿಸಲಾಗಿದೆ. ಪಾಲಿಕೆ ವತಿಯಿಂದ ಈ ವರ್ಷ ಬೆಂಗಳೂರು ನಗರದಲ್ಲಿ 2 ಲಕ್ಷಕ್ಕೂ ಅಧಿಕ ಸಸಿಗಳನ್ನು ನೆಡುವ ಗುರಿ ಹೊಂದಲಾಗಿದೆ ಎಂದು ಹೇಳಿದರು.
ಒಂದೊಂದು ಮಗು ಒಂದೊಂದು ಗಿಡವನ್ನ ನೆಡಬೇಕು, ಅದನ್ನ ಕಾಪಾಡಬೇಕು, ಅದರ ಹೆಸರನ್ನ ಇಟ್ಕೊಳ್ಬೇಕು ಅಂತೇಳಿ. ಸೊ ಹಸಿರೇ ಅಂತ ಹೇಳಿ ನೀವೆಲ್ಲ ಈ ಒಂದು ದೊಡ್ಡ ಬದ್ಧತೆಯನ್ನು ತಾವೆಲ್ಲ ಕಾಪಾಡಿದ್ದೀರಿ. ಅದಕ್ಕೆ ಈಗಾಗಲೇ ಬೆಂಗಳೂರು ನಗರದಲ್ಲಿ ಈ ವರ್ಷ 2 ಲಕ್ಷ ಸ್ಯಾಂಪಲ್ಸ್ ಗಳನ್ನ ನೆಟ್ಟಿ ಕಾಪಾಡಬೇಕು ಅಂತ ಹೇಳಿ ನಾನು ಕಾರ್ಪೊರೇಷನ್ಗೆ ಆದೇಶವನ್ನು ಕೊಟ್ಟಿದ್ದೇನೆ.
ಈಶ್ವರ ಖಂಡ್ರೆ, ಮಕ್ಕಳು ದೇಶದ ಸಂಪತ್ತು. ಮುಂದಿನ ಪೀಳಿಗೆಗೆ ಪರಿಸರವನ್ನು ಕೊಡುಗೆಯಾಗಿ ನೀಡಲು ಪ್ರಕೃತಿ, ಪರಿಸರ ಕಾಪಾಡುವ ಕಡೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ತಿಳಿಸಿದರು.
ಶುದ್ಧ ನೀರು ಬೇಕಲ್ಲ, ಇವತ್ತು ಶುದ್ಧ ಭೂಮಿ ಇರಬೇಕಲ್ಲ. ನಮ್ಮಲ್ಲಿ ಜಗತ್ತಿಗೆ ಇರುವಂತದ್ದು ಒಂದೇ ಭೂಮಿ.